ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದಿಂದ ಒಂದು ಅತ್ಯುತ್ತಮವಾಗಿರುವಂತಹ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಆ ಯೋಜನೆ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ನಿಮ್ಗೆ ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಬಟ್ ಅದಕ್ಕಿಂತ ಮುಂಚೆ ಈ ಒಂದು ವಿಷಯವನ್ನು ನಿಮ್ಗೆ ಹೇಳಲೇಬೇಕು. ಇಲ್ಲಿ nithin gadkari ಅವರು ಹೇಳ್ತಾರೆ, ಅಂದ್ರೆ ಹೆದ್ದಾರಿ ಹಾಗೂ ಭೂ ಸಾರಿಗೆ ಖಾತೆ ಸಚಿವರು, ಅಂದ್ರೆ ಕೇಂದ್ರ ಸಚಿವರು ಇವರು nithin gadkari ಅವರು ಹೇಳ್ತಾರೆ, ನಾನು ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಏನಾದ್ರೂ ಜಾಗತಿಕ ರಸ್ತೆ ಅಪಘಾತಗಳ ಬಗ್ಗೆ ಏನಾದ್ರೂ ಚರ್ಚೆ ಆದ್ರೆ ನನ್ನ ಮುಖವನ್ನ ಮರೆಮಾಚ್ಕೊಳ್ಳೋಕೆ ನಾನು ಪ್ರಯತ್ನ ಪಡ್ತೀನಿ. ಏನಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ರಸ್ತೆ ಅಪಘಾತ ವಿಚಾರದಲ್ಲಿ ಈ ವಿಷಯದಲ್ಲಿ ಭಾರತದ್ದು ಕೆಟ್ಟ ದಾಖಲೆ ಆಗಿದೆ. ಸೊ ಅದಕ್ಕಾಗಿ ನಾನು ಈ ವಿಷಯ ಮಾತಾಡುವಂತ ಸಂದರ್ಭದಲ್ಲಿ ನಾನು ಮುಖವನ್ನ ಮರೆಮಾಚೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಯಾಕೆ ಈ ರೀತಿಯಾಗಿ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ರಸ್ತೆ ಅಪಘಾತವನ್ನ ತಡೆಯೋದಕ್ಕೆ, ಅಂದ್ರೆ ರೋಡ್ accident ಅನ್ನ ತಡೆಯೋದಕ್ಕೆ ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಕೈಗೊಂಡಿದೆ. ಆದ್ರೆ ರೋಡ್ accident ಅಲ್ಲಿ ಜೀವ ಕಳ್ಕೊಳ್ತಿರುವಂತವರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಸೊ ಇದರಿಂದ ದೇಶದಲ್ಲಿ ಅಂದ್ರೆ ಭಾರತದಲ್ಲಿ ಪ್ರತಿ ಗಂಟೆಗೆ 53 ರೋಡ್ ಆಕ್ಸಿಡೆಂಟ್ಗಳು ಆಗ್ತಾ ಇವೆ ಅಂತೆ. ಅದರಲ್ಲಿ 17 ಜನರು ಸಾವು ಆಗ್ತಾ ಇದೆ ಅಂತೆ. 2010ಕ್ಕೆ ಕಂಪೇರ್ ಮಾಡಿದ್ರೆ 2021ಕ್ಕೆ ಭಾರತ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಅಂದ್ರೆ ಹೆದ್ದಾರಿಗಳ ನಿರ್ಮಾಣ ಆಗಿರ್ಬೋದು, ಸೊ ಇದ್ರಲ್ಲೆಲ್ಲ ಕೂಡ ಇಂಪ್ರೂವ್ಮೆಂಟ್ ಆಗಿದೆ. ಆದ್ರೂ ಕೂಡ ರಸ್ತೆ ಅಪಘಾತಗಳು ಅಂದ್ರೆ ರೋಡ್ accident ಕಡಿಮೆ ಆಗಿಲ್ಲ ಅನ್ನುವಂಥದ್ದು WHO ಮಾಹಿತಿ ನೀಡಿದೆಯಂತೆ. ಅಷ್ಟೇ ಅಲ್ಲ, 10 ವರ್ಷಗಳ ರಸ್ತೆ ಅಪಘಾತ ಅಂದ್ರೆ ರೋಡ್ accident ಲೆಕ್ಕವನ್ನ ತೆಗೆದುಕೊಂಡಾಗ ಅದರಲ್ಲಿ 108 ರಾಷ್ಟ್ರಗಳಲ್ಲಿ ಸಾವಿನ ಸಂಖ್ಯೆ ಪ್ರಮಾಣ ಸೊ ಕಡಿಮೆ ಆಗಿದೆ, ಒಂದು 5% ಕಡಿಮೆ ಆಗಿದೆ. ಆದ್ರೆ ಇಂಡಿಯಾದಲ್ಲಿ ಅಂದ್ರೆ ಭಾರತದಲ್ಲಿ 15% ಜಾಸ್ತಿ ಆಗಿದೆ ಅಂತೆ. 2024ರಲ್ಲಿ ನಡೆದಂತಹ ಅಂದ್ರೆ ಇಂಡಿಯಾದಲ್ಲಿ ನಡೆದಂತಹ ಆಕ್ಸಿಡೆಂಟ್ಗಳ ಸಂಖ್ಯೆ ಎಷ್ಟು, ಸೊ ಆ ಒಂದು accident ಅಲ್ಲಿ ಸತ್ತವರು ಎಷ್ಟು ಅಂತ ನೋಡೋದಾದ್ರೆ 1,80,000ಕ್ಕಿಂತ ಹೆಚ್ಚಿನ ಜನರು ಈ ಒಂದು accident ಇಂದ, ರೋಡ್ accident ಇಂದ ಸಾವನ್ನಪ್ಪಿದಾರಂತೆ. ಸೊ ಇದರಲ್ಲಿ ಮತ್ತೊಂದು ಆಶ್ಚರ್ಯ ಏನು ಅಂದ್ರೆ, ಸೊ ಕೇಂದ್ರ ಸರ್ಕಾರದ ಮಾಹಿತಿ ಪ್ರಕಾರ ಈ ಏನು 1,80,000ಕ್ಕಿಂತ ಹೆಚ್ಚಿನ ಮಂದಿ accident ಅಲ್ಲಿ ಸತ್ತೋದ್ರಲ್ಲ 2024ರಲ್ಲಿ, ಅದರಲ್ಲಿ 66% ಅಂದ್ರೆ 66% 18ರಿಂದ 34 ವರ್ಷದ ಒಳಗಿನವರೇ ಸಾವನ್ನಪ್ಪಿದಾರಂತೆ. ಸೊ ಇದ್ರಲ್ಲಿ ಮದುವೆ ಆಗಿರೋರು ಕೂಡ ಇರ್ತಾರೆ, ಇನ್ನು ಮದುವೆ ಆಗದೆ ಇರೋರು ಕೂಡ ಇರ್ತಾರೆ, ಅಥವಾ ಆಗ್ದಾನೆ ಮದುವೆ ಆಗಿರೋರು ಕೂಡ ಇರ್ತಾರೆ. ಹೇಳ್ಬೇಕು ಅಂದ್ರೆ ಚಿಕ್ಕ ವಯಸ್ಸಲ್ಲೇ ರೋಡ್ accident ಅಲ್ಲಿ ಜೀವ ಕಳ್ಕೊಳ್ತಾರೆ. ಸೊ ಇನ್ನು ಕೆಲವರು ಹಾಸ್ಪಿಟಲ್ ಅಲ್ಲಿ treatment ಸಿಗದೇನೆ ಕೆಲವರು ಸಾವನ್ನಪ್ಪುವಂತಹ ಘಟನೆಗಳು ಸಾಕಷ್ಟು ಆಗಿದಾವೆ. ಅಂದ್ರೆ ಅವರಿಗೆ ಟೈಮ್ ಸರಿಯಾಗಿ treatment ಸಿಗದೆ ಸಾವನ್ನಪ್ಪಿರುವಂತಹ ಘಟನೆಗಳು ತುಂಬಾ ಆಗಿದಾವೆ. ಸೊ ಇದನ್ನೆಲ್ಲ ಗಮನಿಸಿದಂತಹ nithin gadkari ಅವರು ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ, ಅದೇ cash less treatment. ಹೌದು ಸ್ನೇಹಿತರೆ, ಇನ್ ಮುಂದೆ ದೇಶಾದ್ಯಂತ ಅಂದ್ರೆ ಭಾರತದಲ್ಲಿ ಎಲ್ಲೇ accident ಆದ್ರೂ ಕೂಡ, karnataka ಸೇರಿದಂತೆ ಭಾರತದಲ್ಲಿ ಎಲ್ಲೇ accident ಆದ್ರೂ ಕೂಡ ಕ್ಯಾಶ್ಲೆಸ್ treatment ಸಿಗುತ್ತೆ. ಆಸ್ಪತ್ರೆಗಳಲ್ಲಿ ಯಾವುದೇ ಹಣವನ್ನ ಈಸ್ಕೊಳ್ದೇನೆ ಇಲ್ಲಿ treatment ಸಿಗುತ್ತೆ. 1.5 ಲಕ್ಷ ಅಂದ್ರೆ 1.5 ಲಕ್ಷ ರೂಪಾಯಿವರೆಗೂ ಅಲ್ಲಿ treatment ಸಿಗುತ್ತೆ ಉಚಿತವಾಗಿ. ಹಾಗೇನೆ 7 ದಿನಗಳವರೆಗೆ ಅಂದ್ರೆ ಒಂದು ವಾರಗಳವರೆಗೆ ಸೊ ಚಿಕಿತ್ಸೆ ಸಿಗುತ್ತೆ ರೋಡ್ accident ಆದವರಿಗೆ. ಹಾಗಾದ್ರೆ ಏನಿದು ಕ್ಯಾಶ್ಲೆಸ್ treatment? ಒಂದು ವೇಳೆ ರೋಡ್ accident ಅಲ್ಲಿ ಏನಾದ್ರೂ ಗಾಯ ಆದ್ರೆ ಅಥವಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಕ್ಯಾಶ್ಲೆಸ್ treatment ಅಂದ್ರೆ ಯಾವುದೇ ಹಣವನ್ನ ಕಟ್ಟದೇನೆ ಇಲ್ಲಿ ಚಿಕಿತ್ಸೆಯನ್ನ ಪಡೆಯೋದು ಹೇಗೆ? ಸೊ ಈ ಒಂದು ಯೋಜನೆ ಯಾವಾಗ್ಲಿಂದ ಜಾರಿ ಆಗುತ್ತೆ? ಇದಕ್ಕೆ ಏನಾದ್ರೂ ಕಾರ್ಡ್ ಅನ್ನ ಮಾಡಿಸ್ಬೇಕಾ? ಒಂದ್ ವೇಳೆ ರೋಡ್ accident ಇಂದ ಏನಾದ್ರೂ ಸಾವು ಆದ್ರೆ ಏನಾದ್ರೂ ಪರಿಹಾರ ಸಿಗುತ್ತಾ? ಇದೆಲ್ಲಾದ್ರೂ ಬಗ್ಗೆನೂ ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಅರ್ಧ ನಾಲೆಡ್ಜ್ ತಿಳ್ಕೊಬೇಡಿ. ಸೊ ಓಕೆನಾ, ಇದೇನು ಕೂಡ ಜಾರಿ ಆಗಿಲ್ಲ, ಮುಂದೆ ಜಾರಿ ಆಗುತ್ತೆ, ಯಾವಾಗ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೇ ರೀತಿಯಾಗಿರುವಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಯೂಸ್ಫುಲ್ ಇದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಅನ್ನ ಕೊಡಿ. ಓಕೆ, ಏನಿದು ಕ್ಯಾಶ್ಲೆಸ್ treatment ಅಂದ್ರೆ, ರೋಡ್ accident ಅಲ್ಲಿ ಯಾವುದೇ ಒಂದು ವ್ಯಕ್ತಿಗೆ ಗಾಯ ಆದ್ರೆ ಅಥವಾ ಕ್ರಿಟಿಕಲ್ ಕಂಡೀಷನ್ ಬಂದ್ರೆ ಅಥವಾ ಎಮರ್ಜೆನ್ಸಿ ಸಂದರ್ಭದಲ್ಲಿ ಹತ್ತಿರದಲ್ಲಿರುವಂತಹ ಆಸ್ಪತ್ರೆಗೆ ಆ ಒಂದು ವ್ಯಕ್ತಿಯನ್ನ ಸೇರಿಸಿ ಅಂದ್ರೆ ಅಡ್ಮಿಟ್ ಮಾಡಿ ಆ ಒಂದು ವ್ಯಕ್ತಿಗೆ ಕ್ಯಾಶ್ಲೆಸ್ treatment ಅನ್ನ ಕೊಡಿಸ್ಬೋದು. ಅಂದ್ರೆ ಯಾವುದೇ ಹಣವನ್ನ ಕಟ್ಟದ ಹಾಗೆ ಆ ಒಂದು ವ್ಯಕ್ತಿಗೆ ಇಲ್ಲಿ ಚಿಕಿತ್ಸೆ ಸಿಗುತ್ತೆ ಕೇಂದ್ರ ಸರ್ಕಾರದಿಂದ. ಸೊ ಎಷ್ಟು ರೂಪಾಯಿವರೆಗೂ ಆ ಒಂದು ವ್ಯಕ್ತಿಗೆ ಇಲ್ಲಿ ಚಿಕಿತ್ಸೆ ಸಿಗುತ್ತೆ ಅಂತ ನೋಡೋದಾದ್ರೆ 1.5 ಲಕ್ಷ ರೂಪಾಯಿವರೆಗೂ ಆ ಒಂದು ವ್ಯಕ್ತಿಗೆ ಉಚಿತವಾಗಿ ಚಿಕಿತ್ಸೆ ಸಿಗುತ್ತೆ. ಅಂದ್ರೆ 7 ದಿನಗಳವರೆಗೆ ಇಲ್ಲಿ ಚಿಕಿತ್ಸೆ ಸಿಗುತ್ತೆ. ಮ್ಯಾಕ್ಸಿಮಮ್ ಎಷ್ಟು ಅಂತ ನೋಡೋದಾದ್ರೆ 1.5 ಲಕ್ಷ ರೂಪಾಯಿವರೆಗೂ ಇಲ್ಲಿ ಆ ವ್ಯಕ್ತಿಗೆ, ಗಾಯವಾದಂತಹ ವ್ಯಕ್ತಿಗೆ ಅಥವಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿರುವಂತಹ ವ್ಯಕ್ತಿಗೆ 1.5 ಲಕ್ಷ ರೂಪಾಯಿವರೆಗೂ ಇಲ್ಲಿ ಕ್ಯಾಶ್ಲೆಸ್ ಅಂದ್ರೆ ಯಾವುದೇ ಹಣ ಕಟ್ಟದೇನೆ ಸರ್ಕಾರದಿಂದನೇ ಈ ಒಂದು treatment ಉಚಿತವಾಗಿ ಸಿಗುತ್ತೆ. ಸೊ ಇದು ಕ್ಯಾಶ್ಲೆಸ್ treatment ಯೋಜನೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಯೋಜನೆ ಏನಿದೆ 2024 ಮಾರ್ಚ್ 14ರಿಂದಲೇ ಈ ಒಂದು ಯೋಜನೆ ಇದೆ. ಆದ್ರೆ ಎಲ್ಲಾ ರಾಜ್ಯಗಳಿಗೂ ಕೂಡ ಇರ್ಲಿಲ್ಲ.
ಸೊ ಅವಾಗ ಪ್ರಾಕ್ಟಿಕಲ್ ಆಗಿ ಅಂದ್ರೆ ಪ್ರಾಯೋಗಿಕವಾಗಿ ಅಂತ ಚಂಡೀಗಢ, ಪುದುಚೇರಿ, ಅಸ್ಸಾಂ, ಹರಿಯಾಣ, ಪಂಜಾಬ್ ಮತ್ತೆ ಉತ್ತರಾಖಂಡ ಈ ರಾಜ್ಯಗಳಲ್ಲಿ ಮಾತ್ರ ಇತ್ತು. ಸೊ ಅಲ್ಲಿ ಈ ಒಂದು ಯೋಜನೆಗೆ ಒಂದು ಉತ್ತಮ ರೆಸ್ಪಾನ್ಸ್ ಬಂತು, ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಹಾಗಾಗಿ ಈ ಒಂದು ಯೋಜನೆಯನ್ನ ಇನ್ನೂ ಹಲವು ರಾಜ್ಯಗಳಿಗೆ ವಿಸ್ತರಣೆ ಮಾಡಿದ್ರು. ಅಂದ್ರೆ ರಾಜಸ್ಥಾನ, ಉತ್ತರ ಪ್ರದೇಶ ಮತ್ತೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶಕ್ಕೆ ಈ ಒಂದು ಯೋಜನೆ ವಿಸ್ತರಣೆ ಮಾಡಿದ್ರು. ಸೊ ಆದ್ರೆ ಈಗ ಈ ಒಂದು ಯೋಜನೆಯನ್ನ ದೇಶಾದ್ಯಂತ ಅಂದ್ರೆ ಭಾರತದಲ್ಲಿರುವಂತಹ ಎಲ್ಲಾ ರಾಜ್ಯಗಳಿಗೂ ಕೂಡ ಘೋಷಣೆಯನ್ನ ಮಾಡಿದ್ದಾರೆ nithin gadkari ಅವರು. ಇದೇ ಜನವರಿ 7ನೇ ತಾರೀಕು ಎಲ್ಲಾ ರಾಜ್ಯಗಳಿಗೂ ಕೂಡ ಈ ಒಂದು ಯೋಜನೆಯನ್ನ ವಿಸ್ತರಣೆ ಮಾಡ್ತೀವಿ ಅನ್ನುವಂತಹ ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾವಾಗ್ಲಿಂದ ಈ ಒಂದು ಯೋಜನೆ ಸ್ಟಾರ್ಟ್ ಆಗಬಹುದು karnataka ದಲ್ಲಿ ಅಂತ ನೋಡೋದಾದ್ರೆ, ಸಚಿವರಾದಂತಹ ಗಡ್ಕರಿ ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಈ ಒಂದು ಯೋಜನೆಯನ್ನ ಮಾರ್ಚ್ ಒಳಗಡೆ ಅಂದ್ರೆ ಮಾರ್ಚ್ ತಿಂಗಳ ಒಳಗಡೆ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತೀವಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಓಕೆ, ಈಗ ತುಂಬಾ ಇಂಪಾರ್ಟೆಂಟ್ ಆಗಿ ಈ ಒಂದು ಯೋಜನೆಯಿಂದ ಅಂದ್ರೆ ಕ್ಯಾಶ್ಲೆಸ್ treatment ಇಂದ ಒಂದ್ ವೇಳೆ ಏನಾದ್ರು ರಸ್ತೆ ಅಪಘಾತ, ರೋಡ್ accident ಆದ್ರೆ ಸೊ ಅದನ್ನ ಪಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಇಲ್ಲಿ ಕೆಲವೊಂದಿಷ್ಟು ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ ಪ್ರಕಾರ ಹೋದ್ರೆ ಮಾತ್ರ ಇಲ್ಲಿ ಕ್ಯಾಶ್ಲೆಸ್ treatment ಅಂದ್ರೆ ಹಣ ಇಲ್ಲದೆ ಇದ್ರೂ ಕೂಡ treatment ಸಿಗುತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ. ಹಾಗಾದ್ರೆ ಏನೇನ್ ಕಂಡೀಷನ್ಸ್ ಇದೆ, ಇದನ್ನ ಹೇಗೆ ಪಡ್ಕೊಳ್ಳೋದು, ಕ್ಯಾಶ್ಲೆಸ್ treatment ಅನ್ನ ಹೇಗೆ ಪಡೆಯೋದು ಅನ್ನುವಂಥದ್ದನ್ನ ಇವಾಗ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಮಾಡ್ಬೇಕಾಗಿರುವಂತಹ ಕೆಲಸ ಏನು ಅಂದ್ರೆ, ರೋಡ್ accident ಇಂದ ಆ ಒಂದು ವ್ಯಕ್ತಿಗೆ ಗಾಯ ಆಯ್ತು ಅಂದ್ರೆ ಅಥವಾ ಕ್ರಿಟಿಕಲ್ ಕಂಡೀಷನ್ ಇದ್ರೆ ಆ ಒಂದು ವ್ಯಕ್ತಿನ ಹತ್ತಿರದಲ್ಲಿರುವಂತಹ ಆಸ್ಪತ್ರೆಗೆ ಸೇರಿಸ್ಬೇಕು. ಯಾವ ಆಸ್ಪತ್ರೆಗೆ ಅಂದ್ರೆ ಕೇಂದ್ರ ಸರ್ಕಾರ ನಿಗದಿಪಡಿಸಿರುವಂತಹ ಆಸ್ಪತ್ರೆಗೆನೆ ಸೇರಿಸ್ಬೇಕು. ಅಂದ್ರೆ ಕೇಂದ್ರ ಸರ್ಕಾರ ಒಂದು ಲಿಸ್ಟ್ ಮಾಡಿರುತ್ತೆ. ಸೊ ಇಂತಿಂತ ಆಸ್ಪತ್ರೆಗಳಲ್ಲಿ ಮಾತ್ರ ಇಲ್ಲಿ ಕ್ಯಾಶ್ಲೆಸ್ treatment ಸಿಗುತ್ತೆ ಅಂತ ಆ ಒಂದು ಲಿಸ್ಟ್ ಅನ್ನ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಇನ್ನು ಕೂಡ ಬಿಡುಗಡೆ ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತಾರೆ, ಆಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಆ ಒಂದು ಲಿಸ್ಟ್ ಅಲ್ಲಿರುವಂತಹ ಆಸ್ಪತ್ರೆಗಳಿಗೆ ಮಾತ್ರ ಸೇರಿಸ್ಬೇಕು. ಸೊ ಓಕೆ, ಇಲ್ಲಿ accident ಆದ ತಕ್ಷಣ ಹತ್ತಿರದಲ್ಲಿರುವಂತಹ ಕೇಂದ್ರ ಸರ್ಕಾರದ ಪಟ್ಟಿಯಲ್ಲಿರುವಂತಹ ಲಿಸ್ಟ್ ಅಲ್ಲಿರುವಂತಹ ಆಸ್ಪತ್ರೆಗೆ ಸೇರಿಸ್ಬೇಕು. ಇದು ಮೊದಲನೇದಾಗಿ ಮಾಡ್ಬೇಕಾಗಿರುವಂತಹ ಕೆಲಸ. ಇನ್ನು ಎರಡನೇದಾಗಿ, accident ಆದಂತಹ 24 ಗಂಟೆಯ ಒಳಗಡೆ ಪೊಲೀಸ್ ಸ್ಟೇಷನ್ಗೆ ನೀವು ಈ ಒಂದು accident ನ ನೀವು ಇನ್ಫಾರ್ಮ್ ಮಾಡಬೇಕು, ಅಂದ್ರೆ ಅವ್ರಿಗೆ ಮಾಹಿತಿಯನ್ನ ಕೊಡ್ಬೇಕಾಗುತ್ತೆ. ಅದಾದ್ಮೇಲೆ ಪೊಲೀಸ್ ಅವರು ಬಂದು accident ಆಗಿರುವಂತಹ ಪ್ಲೇಸ್ ಅನ್ನ ಮಾಹಿತಿಯನ್ನ ಪಡ್ಕೋತಾರೆ. ಅದಾದ್ಮೇಲೆ ಅವರ ಒಂದು ಪರಿಸ್ಥಿತಿ, ಅಂದ್ರೆ ಆ ವ್ಯಕ್ತಿಯ ಪರಿಸ್ಥಿತಿ ಹೇಗಿದೆ, ಸಣ್ಣ ಪುಟ್ಟ ಗಾಯ ಆಗಿದೆಯಾ ಅಥವಾ ಬೇರೆ ಏನಾದ್ರೂ ಜಾಸ್ತಿ ಆಗಿದೆಯಾ, ಕ್ರಿಟಿಕಲ್ ಕಂಡೀಷನ್ ಏನಾದ್ರೂ ಆಗಿದೆಯಾ ಅನ್ನುವಂತಹ ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೋತಾರೆ. ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಆಗಿ ನೋಡೋದಾದ್ರೆ, ಇಲ್ಲಿ ಪೊಲೀಸ್ ಅವ್ರಿಗೆ ಏನ್ ಇನ್ಫಾರ್ಮೇಶನ್ ನ ಕೊಡ್ತೀರಾ, ಅಥವಾ ನಮ್ಗೆ ಈ ರೀತಿಯಾಗಿ ಆಯ್ತು, ಇಲ್ಲಿ accident ಆಯ್ತು, ಸೊ ಈ ತಪ್ಪು ಮಾಡಿದ್ವಿ, ಅಥವಾ ನಮ್ದೇ ತಪ್ಪಿತ್ತು ಅಥವಾ ಅವ್ರದೇ ತಪ್ಪಿತ್ತು, ಸೊ ಈ ರೀತಿಯಾಗಿ ಏನ್ ಇನ್ಫಾರ್ಮೇಶನ್ ಕೊಡುವಂತಹ ಸಂದರ್ಭದಲ್ಲಿ accident ಆಗಿರುವಂತಹ ವ್ಯಕ್ತಿಯ ಜೊತೆ ಇರ್ತಾರಲ್ಲ ಅವರು ಕೊಡುವಂತಹ ಸಂದರ್ಭದಲ್ಲಿ ಇನ್ಫಾರ್ಮೇಶನ್ ಅನ್ನ ಕರೆಕ್ಟ್ ಆಗಿ ಕೊಡ್ಬೇಕು, ಟ್ರಾನ್ಸ್ಪರೆಂಟ್ ಆಗಿ ಕೊಡ್ಬೇಕು, ಅಂದ್ರೆ ಪಾರದರ್ಶಕವಾಗಿ ಕೊಡ್ಬೇಕು. ಇಲ್ಲ ನಂದೇ ತಪ್ಪಿದ್ರೆ ಅಥವಾ ಅವನು ತಪ್ಪು ಅಂತ ಹೇಳೋದು, ಅಥವಾ ಬೇರೆ ಬೇರೆ ಸುಳ್ಳುಗಳನ್ನ ಹೇಳೋದು, ಅಥವಾ ಇಲ್ಲದೆ ಇರೋದನ್ನ ಈ ರೀತಿಯಾಗಿ ಹೇಳಿದ್ರೆ ಅಲ್ಲಿ ನಿಮ್ಗೆ ಕ್ಯಾಶ್ಲೆಸ್ treatment ಸಿಗುವಂತ ಸಾಧ್ಯತೆ ಕಡಿಮೆ ಇದೆ. ಸೊ ಹಾಗಾಗಿ accident ಯಾವ ರೀತಿ ಆಯ್ತು, ನಿಮ್ಮ ಸತ್ಯಾಂಶ ಏನಿದೆ, ನಿಜ ಏನಿದೆ ಅದನ್ನೇ ಹೇಳಬೇಕು. ಆಗ ಮಾತ್ರ ನಿಮ್ಗೆ ಕ್ಯಾಶ್ಲೆಸ್ treatment ಸಿಗುತ್ತೆ. ನೀವು ಸುಳ್ಳು ಇನ್ಫಾರ್ಮೇಶನ್ ಕೊಟ್ರೆ ನಿಮ್ಗೆ ಸಿಗೋ ಅಂತ ಸಾಧ್ಯತೆ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಏನ್ ನಡೆದಿದೆ ಅದೇ ರೀತಿ ಯಥಾವತ್ತಾಗಿ ಹೇಳ್ಬೇಕಾಗುತ್ತೆ. ಸೊ ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿ ಕ್ಯಾಶ್ಲೆಸ್ treatment ಸಿಗುತ್ತೆ ಅಂತ ನೀವು ಪೊಲೀಸ್ ಅವ್ರಿಗೆ ಮಾಹಿತಿ ನೀಡದೆ ಸುಮ್ಮನೆ ಇದ್ರೆ ನಿಮ್ಗೆ ಕ್ಯಾಶ್ಲೆಸ್ treatment ಸಿಗೋದಿಲ್ಲ. ನೀವು ಪೊಲೀಸ್ ಸ್ಟೇಷನ್ಗೆ ಮಾಹಿತಿಯನ್ನ, ಅಂದ್ರೆ ಪೊಲೀಸ್ ಅವ್ರಿಗೆ ನೀವು ಮಾಹಿತಿ ಕೊಟ್ರೆ ಮಾತ್ರ ಇಲ್ಲಿ ಕ್ಯಾಶ್ಲೆಸ್ treatment ಸಿಗೋದು, ಇಲ್ಲಾಂದ್ರೆ ಸಿಗೋದಿಲ್ಲ. ನೆಕ್ಸ್ಟ್ ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟ ಮೇಲೆ ಏನ್ ಮಾಡ್ಬೇಕು ಅಂದ್ರೆ ಆಸ್ಪತ್ರೆಯ ದಾಖಲಾತಿ, ಅಂದ್ರೆ ಹಾಸ್ಪಿಟಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಮತ್ತೆ ಪೊಲೀಸ್ ರಿಪೋರ್ಟ್, ಹಾಗೇನೆ ಗಾಯಾಳು ವ್ಯಕ್ತಿಗೆ ಅಂದ್ರೆ accident ಆಗಿರುವಂತಹ ವ್ಯಕ್ತಿಯ ಗುರುತಿನ ಚೀಟಿ ಅಂದ್ರೆ ಐಡೆಂಟಿಟಿ ಕಾರ್ಡ್. ಸೊ ಇದನ್ನ ಕೇಂದ್ರ ಸರ್ಕಾರ ಸೂಚಿಸಿರುವಂತಹ ವೆಬ್ಸೈಟ್ ಅಲ್ಲಿ, ಕೇಂದ್ರ ಸರ್ಕಾರ ಒಂದು ವೆಬ್ಸೈಟ್ ಡೆವಲಪ್ಮೆಂಟ್ ಮಾಡುತ್ತೆ. ಇನ್ನು ಕೂಡ ಎಲ್ಲ ರಾಜ್ಯಗಳಿಗೂ ಡೆವಲಪ್ಮೆಂಟ್ ಮಾಡಿಲ್ಲ, ಮಾಡುತ್ತೆ. ಅಂದ್ರೆ ಬೇರೆ ರಾಜ್ಯಗಳಿಗೆ ಇದೆ, ಇಲ್ಲ ಇನ್ನೂ ಉಳಿದಂತಹ ರಾಜ್ಯಗಳಿಗೆ ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಮಾಡುತ್ತೆ. ಆ ಒಂದು ವೆಬ್ಸೈಟ್ಗೆ ಅದನ್ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ, ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಸೊ ಓಕೆನಾ? ಸೊ ಈ ರೀತಿಯಾಗಿರುವಂತಹ ಪ್ರೊಸೀಜರ್ ಇದೆ. ಈ ಮೂರು ಸ್ಟೆಪ್ಸ್ ಅನ್ನ ಫಾಲೋ ಮಾಡ್ಬೇಕು. ಮೊದಲನೇದಾಗಿ ಹತ್ತಿರದಲ್ಲಿರುವಂತಹ ಕೇಂದ್ರ ಸರ್ಕಾರ ಸೂಚಿಸಿರುವಂತಹ, ಕೇಂದ್ರ ಸರ್ಕಾರ ಲಿಸ್ಟ್ ಮಾಡಿರುವಂತಹ ಆಸ್ಪತ್ರೆಗೆ ಸೇರಿಸಬೇಕು accident ಆದ ತಕ್ಷಣ. ಅದಾದ್ಮೇಲೆ 24 ಗಂಟೆ ಒಳಗಡೆ ಪೊಲೀಸ್ ಅವರಿಗೆ ಮಾಹಿತಿಯನ್ನ ಕೊಡಬೇಕು. ಅದಾದ್ಮೇಲೆ ಆಸ್ಪತ್ರೆಗಳ ಒಂದು ಡಾಕ್ಯುಮೆಂಟ್ಸ್, ಆಮೇಲೆ ಪೊಲೀಸ್ ರಿಪೋರ್ಟ್, ಹಾಗೇನೆ ಆ ಒಂದು ಗಾಯ ಆಗಿರುವಂತಹ ವ್ಯಕ್ತಿಯ ಒಂದು ಐಡೆಂಟಿಟಿ ಕಾರ್ಡ್ ಅನ್ನ ಕೇಂದ್ರ ಸರ್ಕಾರ ಒಂದು ವೆಬ್ಸೈಟ್ ಹೇಳುತ್ತೆ, ಆ ಒಂದು ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ನಿಮ್ಗೆ ಕ್ಯಾಶ್ಲೆಸ್ treatment ಈಸಿಯಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಓಕೆ, ಕ್ಯಾಶ್ಲೆಸ್ treatment ಗೆ ಏನೆಲ್ಲ ಪ್ರೊಸೀಜರ್ ಇದೆ ಅನ್ನುವಂಥದ್ದು ತಿಳ್ಕೊಂಡಾಯ್ತು. ನೆಕ್ಸ್ಟ್ ಈ ಒಂದು ಯೋಜನೆಯಿಂದ ಆ ಗಾಯ ಆದಂತಹ ವ್ಯಕ್ತಿಗೇನೋ treatment ಸಿಗುತ್ತೆ. ಒಂದ್ ವೇಳೆ ರೋಡ್ accident ಇಂದ ಏನಾದ್ರೂ ಆ ವ್ಯಕ್ತಿ ಮರಣ ಹೊಂದಿದ್ದಾರೆ, ಅಂದ್ರೆ ಸಾವನ್ನಪ್ಪಿದ್ರೆ ಏನಾದ್ರೂ ಪರಿಹಾರ ಸಿಗುತ್ತಾ ಅನ್ನುವಂತ ಪ್ರಶ್ನೆಗೆ ನೋಡೋದಾದ್ರೆ ಖಂಡಿತವಾಗ್ಲೂ ಆ ಒಂದು ಯೋಜನೆ ಕೂಡ ಇಲ್ಲಿ ಸೇರಿದೆ. ಸೊ ಇಲ್ಲಿ accident ಇಂದ ಯಾರಾದ್ರೂ ವ್ಯಕ್ತಿ ಮರಣ ಹೊಂದಿದ್ರೆ ಅಥವಾ ಸಾವಾದ್ರೆ 2 ಲಕ್ಷ ರೂಪಾಯಿ ಇಲ್ಲಿ ಪರಿಹಾರ ಸಿಗುತ್ತೆ. ಕೇಂದ್ರ ಸರ್ಕಾರದಿಂದಲೇ 2 ಲಕ್ಷ ರೂಪಾಯಿ ಸಿಗುತ್ತೆ. ಇದಕ್ಕೆ 3 ಸ್ಟೆಪ್ಸ್ ಫಾಲೋ ಮಾಡಬೇಕು ಈ ಒಂದು ಪರಿಹಾರ ಅಮೌಂಟ್ ಸಿಗ್ಬೇಕು ಅಂತಂದ್ರೆ. ಏನೇನು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ accident ಆದಂತಹ 24 ಗಂಟೆಯ ಒಳಗಡೆ ಪೊಲೀಸ್ ಅವರಿಗೆ ಮಾಹಿತಿಯನ್ನ ಕೊಡಬೇಕು accident ಆಗಿರೋದ್ರ ಬಗ್ಗೆ. ಇದು ಮೊದಲನೇ ಸ್ಟೆಪ್. ಇನ್ನು ಎರಡನೇ ಸ್ಟೆಪ್ ನೋಡೋದಾದ್ರೆ ಪೊಲೀಸ್ ಅವರು ಆ ಒಂದು accident ಬಗ್ಗೆ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡ್ತಾರೆ. ಆ ಒಂದು ರಿಪೋರ್ಟ್ ಬೇಕಾಗುತ್ತೆ, ಅಂದ್ರೆ ಒಂದು ಜೆರಾಕ್ಸ್ ಬೇಕಾಗುತ್ತೆ. ಅದಾದ್ಮೇಲೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ. ಆ ಒಂದು ವ್ಯಕ್ತಿಯ ಐಡೆಂಟಿಟಿ ಪ್ರೂಫ್ ಆಗಿರ್ಬೋದು, ಅಡ್ರೆಸ್ ಪ್ರೂಫ್ ಆಗಿರ್ಬೋದು. ಸೊ ಈ ರೀತಿಯಾಗಿರುವಂತಹ ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ. ಇದನ್ನ ಎಲ್ಲಾನು ಕೂಡ ರೆಡಿ ಮಾಡ್ಕೋಬೇಕು. ಇದು ಎರಡನೇ ಸ್ಟೆಪ್. ಇನ್ನು ಮೂರನೇ ಸ್ಟೆಪ್ ನೋಡೋದಾದ್ರೆ ರಸ್ತೆ ಮತ್ತು ಸಾರಿಗೆ ಸಚಿವಾಲಯದ ಕಚೇರಿಯಲ್ಲಿ, ಅಂದ್ರೆ ರಸ್ತೆ ಮತ್ತು ಸಾರಿಗೆ ಸಚಿವಾಲಯದ ಆಫೀಸಲ್ಲಿ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡ್ಬೇಕು. ಜೊತೆಗೆ ಅಲ್ಲಿ ಒಂದು ಅಪ್ಲಿಕೇಶನ್ ಇರುತ್ತೆ, ಒಂದು ಫಾರ್ಮ್ ಅಪ್ಲಿಕೇಶನ್ ಇರುತ್ತೆ, ಅದನ್ನ ಫಿಲ್ ಮಾಡಿ ಕೊಡ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡಿದ್ಮೇಲೆ ಕೆಲವು ದಿನಗಳ ನಂತರ ಕೇಂದ್ರ ಸರ್ಕಾರದಿಂದ ಈ ಒಂದು ಪರಿಹಾರ ಅಮೌಂಟ್ ಏನಿದೆ, ಪರಿಹಾರ ಮೊತ್ತ ಏನಿದೆ 2 ಲಕ್ಷ ರೂಪಾಯಿ ಅವರ ಕುಟುಂಬಕ್ಕೆ ಬರುತ್ತೆ ಅಂತಾನೆ ಹೇಳ್ಬೋದು. ಓಕೆ, ನೆಕ್ಸ್ಟ್ ಈ ರೀತಿಯಾಗಿರುವಂತಹ ಕ್ಯಾಶ್ಲೆಸ್ treatment ಅನ್ನ ಪಡೆಯೋದಕ್ಕೆ ಏನಾದ್ರೂ ಆಧಾರ್ ಕಾರ್ಡ್ ರೀತಿ ಇದಕ್ಕೆ ಏನಾದ್ರೂ ಅಪ್ಲೈ ಮಾಡಿ ಒಂದು ಕಾರ್ಡ್ ರೀತಿ ಪಡಿಬೇಕಾ, ಅಥವಾ ರೇಷನ್ ಕಾರ್ಡ್ ರೀತಿ ಏನಾದ್ರೂ ಅರ್ಜಿನ ಸಲ್ಲಿಸಿ ಏನಾದ್ರು ರೇಷನ್ ಕಾರ್ಡ್ ರೀತಿ ಏನಾದ್ರೂ ಮಾಡಿಸ್ಕೊಂಡು ಇಟ್ಕೋಬೇಕಾ, ಅಥವಾ ಕಾರ್ಡ್ ರೀತಿ ಏನಾದ್ರೂ ಮಾಡಿ ಇಟ್ಕೋಬೇಕಾ ಅಂತ ಕೇಳೋದಾದ್ರೆ, ಸೊ ಅದಕ್ಕೆ ಯಾವುದೇ ರೀತಿಯಾದಂತಹ ಇಂಥದೇ ಕಾರ್ಡ್ ಮಾಡಿಸ್ಕೋಬೇಕು ಅಥವಾ ಅಪ್ಲೈ ಮಾಡ್ಬೇಕು ಅಂತ ಏನೂ ಇಲ್ಲ. accident ಆದ ತಕ್ಷಣ ಆಸ್ಪತ್ರೆಗೆ ಸೇರಿಸಿ, ನಾನು ಅವಾಗಲೇ ಹೇಳಿದ್ನಲ್ಲ, ಅಷ್ಟು ಪ್ರೊಸೀಜರ್ ಮಾಡಿದ್ರೆ ಸಾಕು, ನಿಮ್ಗೆ ಕ್ಯಾಶ್ಲೆಸ್ treatment ಸಿಗುತ್ತೆ. ಸೊ ಓಕೆ, ಇದಿಷ್ಟು ಕ್ಯಾಶ್ಲೆಸ್ treatment ಬಗ್ಗೆ. ಇನ್ನು accident ಆದಂತಹ ಸಂದರ್ಭದಲ್ಲಿ accident ಆದ ಮೊದಲ 1 ಅವರ್ ಏನಿರುತ್ತೆ ಅಂದ್ರೆ, accident ಆದ ತಕ್ಷಣ ಆ ಒಂದು ಕ್ಷಣದಿಂದ 1 ಗಂಟೆ ಏನು ಟೈಮ್ ಇರುತ್ತಲ್ಲ, ಅದನ್ನ ಡಾಕ್ಟರ್ಸ್ ಗೋಲ್ಡನ್ ಅವರ್ ಅಂತ ಕರೀತಾರೆ. ಸೊ ಯಾಕೆ ಅಂದ್ರೆ ಆ ಒಂದು ಗೋಲ್ಡನ್ ಅವರ್ ಏನಿರುತ್ತೆ ಅಂದ್ರೆ accident ಆದಂತ ಸಂದರ್ಭದಿಂದ ಆ ಒಂದು ಕ್ಷಣದಿಂದ ಆ ಒಂದು ಮಿನಿಟ್ ಇಂದ 1 ಗಂಟೆ ಏನು ಟೈಮ್ ಇರುತ್ತಲ್ಲ, ಅದರ ಒಳಗಡೆ treatment ಕೊಟ್ರೆ ಬದುಕಿ ಉಳಿಯುವಂತಹ ಸಾಧ್ಯತೆ ಇರುತ್ತೆ. ಅಂದ್ರೆ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಬದುಕಿ ಉಳಿಯುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಯಾರಿಗಾದ್ರೂ accident ಆದಂತಹ ಸಂದರ್ಭದಲ್ಲಿ ನೀವೇನಾದ್ರೂ ನೋಡಿದ್ರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದ್ರೂ ಆದ್ರೆ ದಯವಿಟ್ಟು ಅವ್ರಿಗೆ ಒಂದು treatment ಅನ್ನ ಕೊಡಿಸಿ, ಅಂದ್ರೆ ಹತ್ತಿರದಲ್ಲಿರುವಂತಹ ಆಸ್ಪತ್ರೆಗೆ ಸೇರಿಸಿ, ಆಂಬುಲೆನ್ಸ್ ಅನ್ನ ಕರೆಸಿ ಆಸ್ಪತ್ರೆಗೆ ಸೇರಿಸಿ, ಆ ಒಂದು ಗೋಲ್ಡನ್ ಅವರ್ ಅಲ್ಲಿ ಅಂದ್ರೆ 1 ಗಂಟೆ ಒಳಗಡೆ, accident ಆದಂತಹ 1 ಗಂಟೆ ಒಳಗಡೆ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಿದ್ರೆ ಕ್ರಿಟಿಕಲ್ ಕಂಡೀಷನ್ ಇದ್ದಂತಹ ಸಂದರ್ಭದಲ್ಲಿ ಅವರು ಬದುಕಿ ಉಳಿಯುವಂತಹ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಸೊ ಹಾಗಾಗಿ ನಿಮ್ಮ ಸುತ್ತಮುತ್ತ ಯಾವ್ದಾದ್ರು accident ಆದ್ರೆ ದಯವಿಟ್ಟು ಆ ಒಂದು ವ್ಯಕ್ತಿಗೆ treatment ಕೊಡ್ಸೋದನ್ನ ಪ್ರಿಫರ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.